Mangaluru Institute of Oncology Thirthahalli ಪ್ರಾರಂಭ ಆಗಿದೆ.
ಫಸ್ಟ್ ಸ್ಟೇಜಲ್ಲಿ ಒಂದು ಗೊತ್ತಾದರೆ ಎಲ್ಲರನ್ನು ಗುಣ ಮಾಡ್ಬೋದು. ಪ್ರತಿದಿನ ಒಂದು ಅಥವಾ ಎರಡು ಹೊಸ ರೋಗಿಗಳು ಬರ್ತಾ ಇದ್ದಾರೆ. CT scan ನಮ್ಮಲ್ಲೇ ಇದೆ. ಜನವರಿ ಫಸ್ಟ್ ವೀಕಿಂದ ನಾವು ಆಪರೇಷನ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೇವೆ.
ಡಾಕ್ಟರ್ ಸುರೇಶ್ ಅವರಿಗೆ ನಮಸ್ಕಾರ.
ನಮಸ್ಕಾರ.
ನಿಮ್ಮ ತೀರ್ಥಹಳ್ಳಿಯ MIO ಅಂದರೆ ಮಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಅಂಕಾಲಜಿ ತೀರ್ಥಹಳ್ಳಿ ಪ್ರಾರಂಭ ಆಗಿದೆ. ಡಾಕ್ಟ್ರೆ, ಲಾಸ್ಟ್ ಟೈಮ್ ಬಂದಾಗ ನೀವು ಹೇಳಿದ್ರಿ ಓಪನ್ ಆಗುತ್ತೆ ಅಂತ. ಈಗ ಓಪನ್ ಆಗಿ 3 ತಿಂಗಳು ಆಗಿದೆ. ಹೇಗೆ ನಡೀತಿದೆ ಡಾಕ್ಟ್ರೆ?
ಈಗ ಈ ಮಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿ ಮಂಗಳೂರಲ್ಲಿ ನಾವು ಆಸ್ಪತ್ರೆ ಸ್ಥಾಪನೆ ಮಾಡಿ 15 ವರ್ಷ ಆಗಿದೆ. ನಾವೀಗ 45,000 ರೋಗಿಗಳನ್ನು ಚಿಕಿತ್ಸೆ ಮಾಡಿದ್ದೇವೆ ಈ 15 ವರ್ಷದಲ್ಲಿ. ಬೆಂಗಳೂರು ಕಿದ್ವಾಯಿ ಬಿಟ್ಟರೆ ಇಡೀ ಕರ್ನಾಟಕದಲ್ಲಿ MIO ಅತಿ ದೊಡ್ಡ ಸಂಸ್ಥೆ. ಈ ಆಯುಷ್ಮಾನ್ ಭಾರತ್ ಸ್ಕೀಮಲ್ಲಿ ಬಡ ರೋಗಿಗಳಿಗೆ ಚಿಕಿತ್ಸೆ ಮಾಡುವ ಸಂಸ್ಥೆ. ಸೊ ನಾವೀಗ ಮಂಗಳೂರಲ್ಲಿ ಚಿಕಿತ್ಸೆ ಮಾಡುವಾಗ ತೀರ್ಥಹಳ್ಳಿ, ಶಿವಮೊಗ್ಗ ಈ ಜಿಲ್ಲೆಗಳಿಂದ, ಶಿವಮೊಗ್ಗ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆಯಿಂದ ಮಂಗಳೂರಿಗೆ ರೋಗಿಗಳು ಚಿಕಿತ್ಸೆಗಾಗಿ ಬರ್ತಾ ಇದ್ರು. ಆದರೆ ಕ್ಯಾನ್ಸರ್ ಚಿಕಿತ್ಸೆಗೆ ಪದೇ ಪದೇ ಬರಬೇಕು, 3 ವಾರಕ್ಕೆ, 2 ವಾರಕ್ಕೆ ಹೀಗೆ. ನಮ್ಮಲ್ಲಿ ಒಂದು ನಾವು ಈ 4 ಡಾಕ್ಟರ್ ಸೇರಿ ಮಾಡುವಂಥ ಈ ಆಸ್ಪತ್ರೆ, ನಾವು ಮೇನ್ಲಿ ನಮ್ಮ ಒಳ್ಳೆ ಟ್ರೀಟ್ಮೆಂಟ್ ಕೊಡಬೇಕು ಮತ್ತು ಎಲ್ಲರಿಗೆ ಅದನ್ನು ಕೊಡುವಂಥದ್ದು. ಯಾಕಂದರೆ ಕ್ಯಾನ್ಸರ್ ಅಂತ ಕಾಯಿಲೆಗೆ ಯಾರು ಚಿಕಿತ್ಸೆ ಇಲ್ಲದೆ ಮನೆಗೆ ಹೋಗಬಾರ್ದು, ಅದು ಒಂದು. ಸೆಕೆಂಡ್, ಚಿಕಿತ್ಸೆ ಕೊಡುವಾಗ ಅವರಿಗೆ ಒಂದು ಆತ್ಮ ಸನ್ಮಾನ, ಗೌರವ ಇರಬೇಕು. ಯಾಕಂದರೆ ಒಳ್ಳೆ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಮಾಡಬೇಕು. ಇಲ್ಲಿಯ ಈ ಕಾರಿಡಾರಲ್ಲಿ ಮಲಗಿ ಒಂದು ಮನುಷ್ಯತ್ವ ಅಂತೇಳಿ ನಾವೊಂದು ಫಾಲೋ ಮಾಡಬೇಕಂತೇಳಿ ನಮ್ಮ ಉದ್ದೇಶ. ಅಂದರೆ ಅವರಿಗೆ ಒಂದು ರೆಸ್ಪೆಕ್ಟಿಂದ, ನಮ್ಗೆ ಯಾರೋ ಹೇಳ್ತಿದ್ರು ಟ್ರಿವ್ಯಾಂಡ್ರಮಲ್ಲಿ ಒಂದು ಬೆಡ್ ಮೇಲೆ 3 ರೋಗಿಗಳು ಮಲಗ್ತಾರೆ ಅಂತ ಒಂದು ಪರಿಸ್ಥಿತಿ ನೋಡುವಾಗ ಒಂದು ಖಾಸಗಿ ಆಸ್ಪತ್ರೆ, ಒಳ್ಳೆ ಆಸ್ಪತ್ರೆ, ನೀಟಾಗಿರೋ ಆಸ್ಪತ್ರೆಯಲ್ಲಿ ಎಲ್ರಿಗೂ ಚಿಕಿತ್ಸೆ ಬರಬೇಕು ಅಂತ ನಮ್ಮ ಉದ್ದೇಶ ಇತ್ತು. ಆ ಉದ್ದೇಶದಿಂದ ನಾವು ಕಷ್ಟಪಟ್ಟು ಫಸ್ಟ್ ನಾವು ಹಾಸ್ಪಿಟಲ್ ಸ್ಟಾರ್ಟ್ ಮಾಡುವಾಗ 3-4 ವರ್ಷ ನಮಗೆ ತೊಂದರೆ ಆಗಿದೆ. ಯಾಕಂದರೆ ನಾವು ಬ್ಯಾಂಕಿಂದ ಲೋನ್ ತಗೊಳ್ತೇವೆ. ಆದರೆ ನಮಗೆ ಅದು ಬೇಗ ಕಟ್ಟಬೇಕಂತ ಯಾವ ಉದ್ದೇಶ ಇರಲಿಲ್ಲ. ನಾವು ಬ್ಯಾಂಕ್ ಹತ್ರ ಹೇಳಿದೆವು, ನಮಗೆ 10ರಿಂದ 15 ವರ್ಷವರೆಗೆ ನೀವು ನಮಗೆ ಇನ್ಸ್ಟಾಲ್ಮೆಂಟಲ್ಲಿ ರೀಪೇಮೆಂಟ್ ಮಾಡಿ, ನಮಗೆ ಯಾವ ಒಂದು ಒತ್ತಡ ಇರಬಾರ್ದು ಬ್ಯಾಂಕಿಂದ ನಮ್ಮ ಹಣ ಕಟ್ಟಬೇಕಂತೇಳಿ. ಈ ಉದ್ದೇಶದಿಂದ ಮಾಡಿದ್ರಿಂದ ನಮಗೆ ಚಿಕಿತ್ಸೆ ತುಂಬ ಕಡಿಮೆ ವೆಚ್ಚದಲ್ಲಿ ಮಾಡುವುದೊಂದು ಸುಲಭ ಆಯಿತು. ಇನ್ನೊಂದು, ಈ ಸರ್ಕಾರದ ಸ್ಕೀಮ್ ಆವಾಗ ಇರಲಿಲ್ಲ ನಾವು ಹಾಸ್ಪಿಟಲ್ ಸ್ಟಾರ್ಟ್ ಆಗುವಾಗ. ಮತ್ತು ಆಯುಷ್ಮಾನ್ ಭಾರತ, ವಾಜಪೇಯಿ ಆರೋಗ್ಯಶ್ರೀ ಅಂತ ಇತ್ತು. ಈಗ ಆಯುಷ್ಮಾನ್ ಭಾರತ್ ಅಂತೇಳಿ ಸ್ಕೀಮ್ ಬಂದಿದೆ. ಈ ಸ್ಕೀಮ್ ಅಡಿಯಲ್ಲಿ ಎಲ್ಲ ರೋಗಿಗಳಿಗೆ ನಾವು ಚಿಕಿತ್ಸೆ ಕೊಡುವಂಥದ್ದು. ಅದರಲ್ಲಿ ನಮಗೆ ತುಂಬ ಮುನಾಫ್ ಅಂತೇಳಿ, ಪ್ರಾಫಿಟ್ ಅಂತೇಳಿ ಆಗ್ಲಿಕ್ಕಿಲ್ಲ. ಬಟ್ ಆದ್ರೆ ರೋಗಿಗಳಿಗೆ ಚಿಕಿತ್ಸೆ ಕೊಟ್ಟು ನಮ್ಮ ಆಸ್ಪತ್ರೆ ಕೂಡ ಅದರಲ್ಲಿ ಲಾಸ್ ಅಂತೂ ಖಂಡಿತ ಇಲ್ಲ. ಸೊ ಹಾಗೆ ನಮ್ಮ ಈಗ ಎಲ್ಲ ಬಡ ರೋಗಿ ಕೂಡ ಚಿಕಿತ್ಸೆ ಬೇಡ ಅಂತ ಹೇಳೋದಿಲ್ಲ, ಚಿಕಿತ್ಸೆಗೆ ಬರ್ತಾರೆ. ಹಾಗೆ MI ಆಸ್ಪತ್ರೆ ಒಂದು ಜನರಿಗೆ ಒಂದು ನಂಬಿಕೆ ಇರುವಂತಹ ಆಸ್ಪತ್ರೆ ಆಗಿದೆ. ಒಂದು ಅಂದ್ರೆ ಬಡ ರೋಗಿಗಳು ಬರ್ತಾರೆ, ಮತ್ತೆ ಅದೇ ಸಂಖ್ಯೆಯಲ್ಲಿ ಹಣ ಇದ್ದವರು ಅಂದ್ರೆ ಶ್ರೀಮಂತರು ಕೂಡ ನಮ್ಮ ಸಂಸ್ಥೆಗೆ ಬರ್ತಾ ಇದ್ದಾರೆ. ಇಮ್ಯುನೋಥೆರಪಿ ಅಂತೇಳಿ ಒಂದು ಚಿಕಿತ್ಸೆ ಇದೆ, ಅದು ತಿಂಗಳಿಗೆ 2 ಲಕ್ಷ ಆಗ್ತದೆ. ನಮ್ಮಲ್ಲಿ ಇಡೀ ಭಾರತದಲ್ಲಿ ಇಮ್ಯುನೋಥೆರಪಿ ತಗೊಳ್ಳುವಂಥದ್ದು ಅತಿ ದೊಡ್ಡ ಸಂಖ್ಯೆಯಿಂದ, ಅಂದ್ರೆ 35 ರೋಗಿಗಳು ಇಮ್ಯುನೋಥೆರಪಿ ನಮ್ಮ ತಿಂಗಳಿಗೆ ತಗೊಳ್ತಾರೆ. ಅಂದ್ರೆ 75 ಲಕ್ಷ ಇಂದ 1 ಕೋಟಿ ಜನರು ಶ್ರೀಮಂತರು ನಮ್ಮ ಹಾಸ್ಪಿಟ್ಲಲ್ಲಿ ಖರ್ಚು ಮಾಡ್ತಾರೆ. ಅದು ಇಮ್ಯುನೋಥೆರಪಿ ಎಲ್ರಿಗೂ ಬೇಕಾಗುವಂಥ ಟ್ರೀಟ್ಮೆಂಟ್ ಅಲ್ಲ, ಅದು ಸ್ಟೇಜ್ 4 ಅಲ್ಲಿ ಕೊಡುವಂಥದ್ದು. ತುಂಬಾ ಜನರಿಗೆ ಗುಣ ಆಗುದಿಲ್ಲ, ಆದ್ರೆ ಕೆಲವರಿಗೆ ಅದರಲ್ಲಿ ಖಂಡಿತ ತುಂಬಾ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ಸೊ ನಮ್ಗೆ ಒಂದು ಸಂತೋಷ ಸುದ್ದಿ ಅಂದ್ರೆ ಬಡವರು ಕೂಡ ಬರ್ತಾರೆ, ಹಣ ಇದ್ದವರು ಕೂಡ ಬರ್ತಾರೆ. ಅಂದ್ರೆ ನಮ್ಮಲ್ಲಿ ನಂಬಿಕೆ ಇದೆ ಅಂತೇಳಿ ಆಯ್ತು.
ಮಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಅಂಕಾಲಜಿ ಮಂಗಳೂರಿನಲ್ಲಿದೆ, ಉಡುಪಿನಲ್ಲಿ ಒಂದು ಬ್ರಾಂಚ್ ಇದೆ ಅಲ್ಲ ಡಾಕ್ಟ್ರೆ?
ಹೌದು ಹೌದು, ಉಡುಪಿಯಲ್ಲಿ ಒಂದು.
ಈಗ ತೀರ್ಥಹಳ್ಳಿನಲ್ಲಿ ಒಂದು ಬ್ರಾಂಚ್ ಮಾಡಿದೆ. ತೀರ್ಥಹಳ್ಳಿನಲ್ಲಿ ಮಾಡ್ಲಿಕ್ಕೆ ಮುಖ್ಯ ಕಾರಣ ನೀವು ಕಳೆದ ಸಂದರ್ಶನದಲ್ಲಿ ಹೇಳಿದ್ರಿ, ಒಂದು 6 ತಿಂಗಳಿಂದ ಬಂದಾಗ ಬಿದರಗೋಡು ಆಗುಂಬೆ ಹತ್ರ ಇತ್ತು, ಇಲ್ಲೊಂದು ಮಾಡ್ಬೇಕು ಅನ್ನೋ ಉದ್ದೇಶದಲ್ಲಿ. ಈಗ 3 ತಿಂಗಳಾಯ್ತು ನೀವು ಪ್ರಾರಂಭ ಮಾಡಿದಿರಿ. ಅದು ಅಫಿಷಿಯಲ್ ಇನಾಗ್ರೇಷನ್ ಇನ್ನು ಲೇಟಲ್ಲಿ ನೀವು ಮಾಡ್ಬೋದು ಕಾಣುತ್ತೆ.
ಹೌದು,
ಬಟ್ ಈಗ ಟ್ರೀಟ್ಮೆಂಟ್ ಅಲ್ಲಿ ಎಷ್ಟು ಜನ ಪಡಿತಿದ್ದಾರೆ?
ಈಗ ನಮ್ಗೆ ಅಂದ್ರೆ ಈಗ 3 ತಿಂಗಳಲ್ಲಿ ಪ್ರತಿದಿನ 1 ಅಥವಾ 2 ಹೊಸ ರೋಗಿಗಳು ಬರ್ತಾ ಇದ್ದಾರೆ. ಅದು ಕ್ಯಾನ್ಸರ್ ಅಲ್ಲಿ ಒಂದು ದೊಡ್ಡ ನಂಬರ್ ಆಕ್ಚುಲಿ, ಒಂದೆರಡು ಹೊಸ ರೋಗಿಗಳನ್ನು ನೋಡುದು ಅಂದ್ರೆ ತಿಂಗಳಿಗೆ 40ರಿಂದ 60 ಹೊಸ ರೋಗಿ ನೋಡುದು. ಅದೊಂದು ನಿಜವಾಗಿ ಒಂದು ಜನರು ಒಂದು ಕ್ಯಾನ್ಸರ್ ಆಸ್ಪತ್ರೆಗೆ ಒಂದು ಬೇಕಂತೇಳಿ ಇತ್ತಂತೇಳಿ ನಮ್ಗೆ ಇದರಿಂದ ಗೊತ್ತಾಗುತ್ತೆ. ಯಾಕಂದ್ರೆ ನಮ್ಗೆ ಉಡುಪಿಯಲ್ಲಿ ತಿಂಗಳಿಗೆ 30 ಹೊಸ ರೋಗಿಗಳನ್ನು ನಾವು ನೋಡ್ತೇವೆ. ಈಗ ತೀರ್ಥಹಳ್ಳಿಯಲ್ಲಿ ಈಗಾಗಲೇ 45ರಿಂದ 60 ಹೊಸ ರೋಗಿಗಳು ತಿಂಗಳಿಗೆ ನೋಡ್ತಾ ಇದ್ದೇವೆ. ಮತ್ತೆ ಈಗ ನಮ್ಮ ಚಿಕಿತ್ಸೆ ಮಾಡಿದ ಲಾಸ್ಟ್ 10 ವರ್ಷದಲ್ಲಿ ನಾವು ಚಿಕಿತ್ಸೆ ಮಾಡಿದ ತೀರ್ಥಹಳ್ಳಿ ಅವರು ಇರಲಿ, ಶಿವಮೊಗ್ಗದವರು ಇರಲಿ, ಮಂಗಳೂರಲ್ಲಿ ಮಾಡಿದವರು ಈಗ ಚೆಕಪ್ಪಿಗೆ ಅವ್ರು ಮಂಗಳೂರಿಗೆ ಬರ್ಬೇಕಂತಿಲ್ಲ, ಅವ್ರು ತೀರ್ಥಹಳ್ಳಿಗೆ ಬರ್ತಾ ಇದ್ದಾರೆ. ಸೊ ಎಲ್ಲ ಹತ್ತಿರದ ರೋಗಿಗಳು ಫಾಲೋಅಪ್ಪಿಗೆ ತೀರ್ಥಹಳ್ಳಿಗೆ ಬರ್ತಾ ಇದ್ದಾರೆ. ಮತ್ತೆ ಹೊಸ ರೋಗಿಗಳು ಕೂಡ ವಿಚಾರಣೆ ಮಾಡ್ಲಿಕ್ಕೆ, ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ನಮ್ಮಲ್ಲೀಗ ಸ್ಕ್ಯಾನ್ ಇದೆ, CT scan ಇದೆ, ಮತ್ತೆ 20 ಸಿಂಗಲ್ ರೂಮ್ ಬೆಡ್ ಇದೆ, ಮತ್ತೆ ಜನರಲ್ ವಾರ್ಡ್ ಇದೆ, ಆಪರೇಷನ್ ಥಿಯೇಟರ್ ಇದೆ, 2 ದೊಡ್ಡ ಆಪರೇಷನ್ ಥಿಯೇಟರ್, ತುಂಬಾ ಒಳ್ಳೆಯದು. ಸೊ ನಾವು ಸರ್ಜರಿ ಈಗ ಜನವರಿ ಫಸ್ಟ್ ವೀಕಿಂದ ನಾವು ಆಪರೇಷನ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಈಗ ಸದ್ಯಕ್ಕೆ ಕಿಮೊಥೆರಪಿ ಕೊಡ್ತಾ ಇದ್ದೇವೆ, ಮತ್ತೆ CT scan ಇಂಥದ್ದು ಇನ್ವೆಸ್ಟಿಗೇಷನ್, ಬಯೋಪ್ಸಿ ಇದನ್ನೆಲ್ಲ ಮಾಡ್ತಾ ಇದ್ದೇವೆ. ಮತ್ತೆ ಬೇರೆ ಬೇರೆ ಹಾಸ್ಪಿಟ್ಲಿಂದ ಚಿಕಿತ್ಸೆ ಪಡೆದು, ಮತ್ತೆ ಕ್ಯಾನ್ಸರಲ್ಲಿ ನಿಮ್ಗೆ ಗೊತ್ತಿದ್ದಾಗೆ ಎಲ್ಲರಿಗೆ ಗುಣ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಥರ್ಡ್ ಮತ್ತು ಫೋರ್ತ್ ಸ್ಟೇಜ್ ಅಲ್ಲಿ ರೋಗಿಗಳು ಬರ್ತಾರೆ. ಸೊ ಆದ್ರಿಂದ ಅಂತ ಎಂಡ್ ಸ್ಟೇಜ್ ಅಂತ ಹೇಳ್ತೇವೆ, ಅವರಿಗೆ ಒಂದು ಸಪೋರ್ಟಿವ್ ಕೇರ್ ಅಂತ ಹೇಳುದು ನಾವು ಕ್ಯಾನ್ಸರಲ್ಲಿ. ಅವ್ರಿಗೇನು ಮನೆಯಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ, ಅದನ್ನು ನಾವು ಸ್ವಲ್ಪ ಸಮಯ ಒಂದು 2 ದಿನ 3 ದಿನ ಹಾಸ್ಪಿಟ್ಲಲ್ಲಿ ಇಟ್ಟು ಸ್ವಲ್ಪ ಹುಷಾರು ಮಾಡಿ ಮತ್ತೆ ಪುನಃ ಮನೆಗೆ ಕಳಿಸ್ತೀವಿ ಅಂತ ಈಗ ತುಂಬಾ ರೋಗಿಗಳು MIO ತೀರ್ಥಹಳ್ಳಿಗೆ ಬರ್ತಾ ಇದ್ದಾರೆ.
ಬಯಾಪ್ಸಿಗೆ ನಿಮ್ಮಲ್ಲೇ ರಿಪೋರ್ಟ್ ಸಿಗ್ತದ ಅಥವಾ ಬೇರೆ ಕಡೆ ಹೋಗ್ಬೇಕು?
ಅಲ್ಲ, ನಮ್ಮಲ್ಲಿ ಉಡುಪಿಯಲ್ಲಿ ನಮ್ಮ ಬಯೋಪ್ಸಿಗೆ ಆಂಕೋಪೆಥಾಲಜಿಸ್ಟ್ ಅಂತಿದ್ದಾರೆ. ಅಂದ್ರೆ ಈಗ ಕ್ಯಾನ್ಸರ್ಗೆ ಪೆಥಾಲಜಿ ಎಲ್ಲ ನಾವು ಪೆಥಾಲಜಿ ಮೇಲೆ ಒಂದು ಟ್ರೀಟ್ಮೆಂಟ್ ಮಾಡುವಂಥದ್ದು. ಸೊ ನಮಗೆ ಪೆಥಾಲಜಿ ರಿಪೋರ್ಟ್ ಕ್ಯಾನ್ಸರ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ನಮ್ಮ ಚಿಕಿತ್ಸೆ ರೈಟ್ ಆಗ್ಬೋದು, ರಾಂಗ್ ಆಗ್ಬೋದು, ಅದರ ಮೇಲೆ ಹೊಂದಿಕೊಂಡುಂಟು. ಸೊ ನಮ್ಮ ಉಡುಪಿಯಲ್ಲಿ ನಮ್ಮ ತುಂಬಾ ಸೀನಿಯರ್ ಆಂಕೋಪೆಥಾಲಜಿಸ್ಟ್ ಇದ್ದಾರೆ. ನಮ್ಮ ಮಂಗಳೂರಿಂದ ಪೆಥಾಲಜಿ ಸ್ಪೆಸಿಮೆನ್, ತೀರ್ಥಹಳ್ಳಿಯಿಂದ ಪೆಥಾಲಜಿ ಸ್ಪೆಸಿಮೆನ್, ಉಡುಪಿದು ಕೂಡ ಒಂದೇ ಜಾಗಕ್ಕೆ ಹೋಗ್ತದೆ. ಅವರು ರಿಪೋರ್ಟ್ ಮಾಡಿ ನಮಗೆ 2 ದಿನದಲ್ಲಿ ರಿಪೋರ್ಟ್ ಕಳಿಸ್ತಾರೆ. ನಮಗೆ ಅಂದ್ರೆ ನೀಡಲ್ ಟೆಸ್ಟಿಗೆ 48 ಅವರ್ಸ್ ಅಲ್ಲಿ ರಿಪೋರ್ಟ್ ಬರುತ್ತೆ, ಬಯೋಪ್ಸಿಗೆ 4ನೇ ದಿನದಲ್ಲಿ ರಿಪೋರ್ಟ್ ಬರುತ್ತೆ. ಸೊ ನಾವು ಯೂಶಲಿ ನಮ್ಮ
ನಿಮ್ಮ ಸಂಸ್ಥೆಯಿಂದಲೇ ಆಗುತ್ತೆ ಅವೆಲ್ಲದು?
ನಮ್ಮ ಸಂಸ್ಥೆಯಲ್ಲಿ. ಮತ್ತೆ ಅದು ನಾವು ಯೂಶಲಿ ಟ್ರೀಟ್ಮೆಂಟ್ 7ನೇ ದಿನ ನಾವು ಚಿಕಿತ್ಸೆ ಸ್ಟಾರ್ಟ್ ಮಾಡ್ತೇವೆ. CT scan ನಮ್ಮಲ್ಲೇ ಇದೆ, ಮತ್ತೆ ಬ್ಲಡ್ ಟೆಸ್ಟ್ ಎಲ್ಲ ನಾವು ಮಾಡ್ತೇವೆ, ಬಯೋಪ್ಸಿ ಮಾಡ್ತೇವೆ. ಸೊ ಕ್ಯಾನ್ಸರಲ್ಲಿ ಸ್ಟೇಜಿಂಗ್ ಮಾಡಬೇಕು, ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್ ಅಂತೇಳಿ, ಅದರ ಪ್ರಕಾರ ಚಿಕಿತ್ಸೆ. ಸೊ ನಾವು ಒಂದ್ಸತಿ ಒಂದು ಹೊಸ ರೋಗಿ ಬಂದ ಮೇಲೆ ನಮ್ಮ ಉದ್ದೇಶ MIO 15 ವರ್ಷದಿಂದ 7ನೇ ದಿನ ನಾವು ಟ್ರೀಟ್ಮೆಂಟ್ ಚಿಕಿತ್ಸೆ ಪ್ರಾರಂಭ ಮಾಡಲೇಬೇಕು. ಅದರ ಒಳಗಡೆ ನಮ್ಮ ಎಲ್ಲ ಟೆಸ್ಟ್ಗಳನ್ನು ಮುಗಿಸ್ಬೇಕು. ಅಪ್ಪಿತಪ್ಪಿ ಪೆಟ್ ಸ್ಕ್ಯಾನ್ ಬೇಕಾದ್ರೆ ನಾವು ಮಂಗಳೂರಿಗೆ ನಮ್ಮ MIOದಲ್ಲಿ ಪೆಟ್ ಸ್ಕ್ಯಾನ್ ಇದೆ,
ಅಲ್ಲಿ ಕಳಿಸ್ತೀರಾ?
ಅಲ್ಲಿ ಕಳಿಸ್ತೇವೆ. ಅದು
ಡಾಕ್ಟರ್, ನಿಮ್ಮ ವಿದ್ಯಾಭ್ಯಾಸ ಬಾಲ್ಯ ಎಲ್ಲ ಹೆಂಗೆ, ಎಲ್ಲಿ ನಡೀತು, ಹೇಗೆ ನಡೀತು?
ನನ್ನ ವಿದ್ಯಾಭ್ಯಾಸ KMCಯಲ್ಲಿ. ನನ್ನ ತಂದೆ ಆ್ಯಕ್ಚುಲಿ ಇಲ್ಲೇ ಸಾಗರದಲ್ಲಿ ನಮ್ಮ ಅವರು ಇದು ಎಲೆಕ್ಟ್ರಿಕ್ ಕರ್ನಾಟಕ ಸ್ಟೇಟ್ ಎಲೆಕ್ಟ್ರಿಸಿಟಿ ಬೋರ್ಡಲ್ಲಿ ಕೆಲಸದಲ್ಲಿದ್ದರು. ಮತ್ತೆ ಅವರು ಡಾಕ್ಟರ್ ರಮಾನಾಥ್ ರಾವ್ ಅಂತೇಳಿ, ಡಿ ರಮಾನಾಥ್ ರಾವ್ ಅಂತೇಳಿ, ಅವರು ಇಂಜಿನಿಯರ್.
ಅವ್ರ ಹೆಸರು? ಎಲ್ಲಿದ್ರು ಅವರು ಇಂಜಿನಿಯರ್ ಆಗಿ?
ಅವ್ರ ಇಂಜಿನಿಯರ್ ಅಲ್ಲಿ ಇಲ್ಲಿ KEB ಇದ್ರು.
KEB ಇದ್ರ?
ಮತ್ತೆ ಇಲ್ಲಿ ಸಾಗರದಲ್ಲಿ ಜೋಗ್ ಹತ್ರ ನಿಮ್ಮ ಎಲೆಕ್ಟ್ರಿಸಿಟಿ ಪ್ರೊಡಕ್ಷನ್ Power ಅಲ್ಲಿ ಸ್ವಲ್ಪ ಸಮಯ ಇದ್ರು.
KPC, Karnataka power corporation. ಡಾಕ್ಟರೇಟ್ ಮಾಡಿದ್ರು?
ಅಲ್ಲ, ಅವರು ಇಂಜಿನಿಯರ್, ಪ್ರೊಫೆಸರ್, ಎಲೆಕ್ಟ್ರಿಕಲ್ ಇಂಜಿನಿಯರ್ ಅದು. ಸೊ ಮತ್ತೆ ಅಲ್ಲಿ ಅವರು ಮಣಿಪಾಲಕ್ಕೆ ಹೋದ್ರು.
ಅವ್ರ ಹೆಸರು?
ರಮಾನಾಥ್ ರಾವ್ ಅಂತೇಳಿ ನನ್ನ ತಂದೆ ಹೆಸರು, ಡಿ ರಮಾನಾಥ್ ರಾವ್ ಅಂತೇಳಿ, ಮೂಲ ಆಗುಂಬೆ.
ಹಾ ಹಾ ಹಾ. ಸರ್, ನೀವು ನಿಮ್ಮ ಪ್ರೈಮರಿ ಎಜುಕೇಶನ್ಸ್ ಎಲ್ಲ?
ಸೊ ಅವರು ನನ್ನ ಪ್ರೈಮರಿ ಎಜುಕೇಶನ್ ನನ್ನ ತಂದೆ ಮಣಿಪಾಲ್ ಹೋದ್ಮೇಲೆ, ಮಣಿಪಾಲಲ್ಲಿ ನಿಮ್ಗೆ ಗೊತ್ತಿದ್ದಾಗ ಎಲ್ಲ ಎಜುಕೇಶನ್ ಇದೆ, ಪ್ರೈಮರಿಯಿಂದ ಡಾಕ್ಟರ್ ಆಗುವವರೆ ಎಜುಕೇಶನ್ ಇತ್ತು. ಸೊ ಅದೇ ಕಾರಣದಿಂದ ನನ್ನ ತಂದೆ ಮಣಿಪಾಲಿಗೆ ಹೋದದ್ದು. ಅಲ್ಲಿ 25 ರೂಪಾಯಿ ಸಂಬಳ ಜಾಸ್ತಿ ಇತ್ತು, ಇಲ್ಲಿ 250 ಇತ್ತು ಇಲ್ಲಿ ಗೌರ್ಮೆಂಟಲ್ಲಿ. ಅಲ್ಲಿ ಮಣಿಪಾಲಲ್ಲಿ 275 ರೂಪಾಯಿ ಇತ್ತು ಆವಾಗ ಪ್ರೊಫೆಸರ್ ಇಂಜಿನಿಯರ್ಗೆ. ಅಲ್ಲಿ ಸೇರ್ಕೊಂಡು ನಮ್ಮ ಎಜುಕೇಶನ್ ಎಲ್ಲ ಅಲ್ಲಿ ಆಯ್ತು. ನಮ್ಮ ಅಣ್ಣನ ಮಕ್ಕಳು ಕೂಡ 3 ಜನ, ನಮ್ಮ ಅವರು ಕೂಡ ಆಗುಂಬೆ ಬಿದಿರುಗೋಡಲ್ಲಿದ್ದರು, ಅವರು ಕೂಡ ನಮ್ಮೊಟ್ಟಿಗೆ ಸೇರ್ಕೊಂಡ್ರು ನಮ್ಮ ಮನೆಯಲ್ಲಿ ಎಜುಕೇಶನಿಗೋಸ್ಕರ. ಆವಾಗ ಮಣಿಪಾಲ್ ಅಂದ್ರೆ ಒಂದು ಎಜುಕೇಶನಿಗೆ ಒಂದು ದೊಡ್ಡ ಸಂಸ್ಥೆ ಈಗಲೂ ಕೂಡ.
ಈಗಲೂ ಕೂಡ
ಆವಾಗ ನಿಜವಾಗಿ ಬೇರೆ ಎಲ್ಲಿ ಇರಲಿಲ್ಲ. ಸೊ ಎಲ್ಲ ಕಡೆಯಿಂದ ಮಣಿಪಾಲಕ್ಕೆ ಬರುವಂಥದ್ದು. ಮತ್ತೆ ಪ್ರೈಮರಿ ಸ್ಕೂಲಿಂದ ಮೆಡಿಕಲ್ ವರೆಗೆ ನಾನು ಅಲ್ಲೇ ಮನೆಯಿಂದವೇ ಮಾಡಿದ್ದು, ನಾನು ಎಲ್ಲಿ ಹೊರಗಡೆ ಹೋಗ್ಲಿಲ್ಲ.
ಈಗ ಗ್ರಾಮೀಣ ಪ್ರದೇಶದಲ್ಲಿ ಕ್ಯಾನ್ಸರ್ ಜಾಸ್ತಿ ಆಗ್ತಿದೆ ಡಾಕ್ಟರ್.
ಹೌದು,
ಈಗ ನಿನ್ನೆ ಮೊನ್ನೆ ಇತ್ತೀಚೆಗೆ ನವೆಂಬರ್ 26ಕ್ಕೆ ಒಂದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಅಡಿಕೆಯಿಂದ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿದೆ. ಗುಟ್ಕಾದಿಂದ ಬರೋದು, ತಂಬಾಕಿಂದ ಬರೋದು ಅದು ಸಹಜ, ಅಡಿಕೆಯಿಂದ ಬರುತ್ತೆ ಅಂತ ಹೇಳ್ತಾರೆ. ಅದು ಆಮೇಲಿನ ವಿಚಾರ. ಈ ನಮ್ಮ ಗ್ರಾಮೀಣ ಭಾಗದ ಜನರಿಗೆ ಕ್ಯಾನ್ಸರ್ ದಿನ ದಿನ ಜಾಸ್ತಿ ಆಗ್ತದೆ. ನೀವು ಅವ್ರಿಗೆ ಏನ್ ಹೇಳ್ತೀರಾ? ಟೆಸ್ಟಿಂಗ್ ಅಂದ್ರೆ ಯಾವ ಟೆಸ್ಟಿಂಗ್ ಮಾಡ್ಬೇಕು? ಪ್ರತಿ ಆರೋಗ್ಯವಾಗಿ ಇರ್ತೀವಿ ನಾವು, ನಾವು ಎಷ್ಟು ವರ್ಷದ ಮೇಲೆ ನಾವು ಟೆಸ್ಟಿಂಗ್ ಮಾಡ್ತೀವಿ, ಏನ್ ಟೆಸ್ಟಿಂಗ್ ಮಾಡ್ತೀವಿ? Yearly once.
ಅದೇ ಅಂದ್ರೆ ಕ್ಯಾನ್ಸರ್ ಅಲ್ಲಿ ಒಂದು ಪ್ರಿವೆನ್ಷನ್ ಅಂತೇಳಿ ಬಾರದೆ ನೋಡುವಂಥದ್ದು. ಒಂದು ನೀವೇ ಹೇಳಿದಾಗೆ ನಮಗೆ ಅದು ಟೆಸ್ಟಿಂಗ್ ಮಾಡಿ ಬೇಗ ಪತ್ತೆ ಹಚ್ಚಬಹುದಾ ಅಂತೇಳಿ ನೋಡುವಂಥದ್ದು. ಫಸ್ಟ್ ಸ್ಟೇಜಲ್ಲಿ ಒಂದು ಗೊತ್ತಾದ್ರೆ ಎಲ್ಲರನ್ನು ಗುಣ ಮಾಡ್ಬೋದು. ಸೊ ಕ್ಯಾನ್ಸರ್ ಬರಲಿಕ್ಕೆ 20ರಿಂದ 30 ವರ್ಷ ಬೇಕು. ಅದು ಒಂದಿನದಲ್ಲಿ ಬರುವಂಥ ಕಾಯಿಲೆ ಅಲ್ಲ. ನಮ್ಮ ಹವ್ಯಾಸಗಳು, ಇವತ್ತು ಸಿಗರೇಟ್ ಎಳೆದ್ರೆ ನಾಳೆ ಕ್ಯಾನ್ಸರ್ ಬರೋದಿಲ್ಲ, ಒಂದು 20 ವರ್ಷ ಎಳಿಬೇಕು. ನಮ್ಮ ಬಾಡಿ ಅಷ್ಟು ತಡ್ಸ್ಕೊಳ್ತದೆ. ನಮ್ಮ ದೇವರು ಕೊಟ್ಟ ಒಂದು ನಮ್ಮ ಸೆಲ್ಸ್ ಅಂತ ಹೇಳ್ತೇವೆ, ಅದಕ್ಕೆ ಅಷ್ಟು ಒಂದು ಶಕ್ತಿ ಇದೆ ಈ ಕ್ಯಾನ್ಸರ್ ಬಾರದೆ ನೋಡ್ಲಿಕ್ಕೆ. ಮತ್ತೆ ನಾವು ಅತಿ ಮಾಡುವಾಗ ಅದು ಬಿಟ್ಕೊಡ್ತದೆ ಒಂದಿನ. ಸೊ ಅದಕ್ಕೆ 20 ವರ್ಷ ಬೇಕು. ಈ ಗುಟ್ಕಾ ತಿನ್ನುವವರಿಗೆ 3 ವರ್ಷದಿಂದ 5 ವರ್ಷ ಬರ್ತದೆ, ಆದ್ರೆ ಬೀಡಿ ಸಿಗರೇಟ್ ಎಳೆಯುವವರಿಗೆ 20 ವರ್ಷವರೆಗೆ ಟೈಮ್ ಇದೆ ಬಿಡ್ಲಿಕ್ಕೆ. ಆದ್ರೂ ನೀವು ಕೇಳಿದ ಪ್ರಶ್ನೆ, ಏನಾದ್ರೂ ನಾವು ಟೆಸ್ಟ್ ಮಾಡ್ಬೋದಾ ಕ್ಯಾನ್ಸರ್ ಇದೆ ಅಂತ ಹೇಳಿ ನೋಡ್ಲಿಕ್ಕೆ? ನಾನು ಯಾವಾಗ್ಲೂ ಹೇಳೋದು, ಕ್ಯಾನ್ಸರ್ ಒಂದು ಇಮಿಡಿಯೇಟ್ ಟೆಸ್ಟ್ ಮಾಡಿ ಕಂಡು ಹುಡುಕ ಒಂದು ಕಾಯಿಲೆ ಅಲ್ಲ ಇಡೀ ನಮ್ಮ ಸಮಾಜಕ್ಕೆ. ಅದು ಸ್ಕ್ರೀನಿಂಗ್ ಎಲ್ರಿಗೆ ಒಂದು ನಾನು ನೋಡ್ತೇನೆ ಅಂತೇಳಿ ನಾವು 10 ಜನರ ಲಕ್ಷಕ್ಕೆ 10 ಲಕ್ಷ ಜನರಿಗೆ CT scan ಎಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ. ಅದು it's not economically viable, not useful. ನಮಗೆ ಅದರ ಮೇಲೆ ಜ್ಞಾನ ಇರ್ಬೇಕು ಕ್ಯಾನ್ಸರ್ ಬಗ್ಗೆ. ನಾನು ಒಂದು ಜನರಲ್ ಒಂದು ಅಡ್ವೈಸ್ ಕೊಡೋದು ಎಲ್ರಿಗೆ, ಕ್ಯಾನ್ಸರ್ ಯಾವ ವಯಸ್ಸಲ್ಲಿ ಕೂಡ ಬರ್ಬೋದು ಬೇರೆ ಬೇರೆ ಕಾರಣಗಳಿಂದ. ಆದರೆ ಜನರಲಿ 50 ವರ್ಷ ದಾಟಿದ ಮೇಲೆ ನಮ್ಗೆ ಯಾವ ನಮ್ಮ ದೇಹದಲ್ಲಿ ಏನಾದರೂ ಸಿಂಪ್ಟಮ್ಸ್ ಇದ್ರೆ, 2 ವಾರಕ್ಕಿಂತ ಜಾಸ್ತಿ ಇದ್ರೆ ಅದು ಕ್ಯಾನ್ಸರ್ ಇರ್ಬೋದಾ ಅಂತೇಳಿ ನಮ್ಮ ಮನಸ್ಸಲ್ಲೇ ಒಂದು ಎಂತ ಕುತೂಹಲ ಇರಬೇಕು. ಅದು ಏನ್ ಯಾಕೆ ನಂಗೆ ಹೊಟ್ಟೆ ನೋವು ಬರ್ತಾ ಇದೆ, ಯಾಕೆ ನಂಗೆ ಭೇದಿ ಆಗ್ತಾ ಇದೆ, ಯಾಕೆ ನಮ್ಮ ಮೋಷನಲ್ಲಿ ರಕ್ತ ಹೋಗ್ತಾ ಇದೆ ಸ್ವಲ್ಪ, ನಾವೇ ಹೌದು ಕ್ಯೂರಿನರ್ ಹೋಗ್ತದೆ, ನಾವೇ ಡಯಾಗ್ನೋಸ್ ಮಾಡ್ಬೋದು.
ಯೂರಿನಲ್ಲಿ ಹೋಗೋದು ಕೆಲವರು
ಅಬ್ಬ ಅದು ಹೀಟು, ಅದು ನಾನು ನಿನ್ನೆ ಏನೋ ತಿಂದೆ, ನಮ್ಮ ಸೆಲ್ಫ್ ಡಯಾಗ್ನೋಸಿಸ್ ಮಾಡಬಾರ್ದು ನಾವು. 2 ವಾರದಲ್ಲಿ ಗಂಟ್ಲು ನೋವು ಬಂತು, ಬೀಡಿ ಸಿಗರೇಟ್ ಎಳಿತಾ ಇದ್ದಾರೆ, ಅವ್ರಿಗೆ ಗಂಟ್ಲು ನೋವು ಬಂತು, ಅದೊಂದು ಚಿಕ್ಕ ಸಂಕೇತ, ನಮ್ಮ ಗಂಟ್ಲಲ್ಲಿ ಸಿಕ್ಕಿದಾಕೊಂಡಾಗುದು, ಇಂಥವೆಲ್ಲ ಚಿಕ್ಕ ಸಂಕೇತ ಇದ್ರು ನಾರ್ಮಲ್ ಇಂದ ಸ್ವಲ್ಪ ನಾವು ಅಬ್ನಾರ್ಮಲ್ 2 ವಾರ ಇದ್ರೆ ಅದು ಕ್ಯಾನ್ಸರ್ ಇರ್ಲಿಕ್ಕಿಲ್ಲ, ಆದ್ರೆ ಒಂದು ಕಾರಣ ಕ್ಯಾನ್ಸರ್. ಸೊ 50 ವರ್ಷ ಆದ್ಮೇಲೆ ನಾನು ಎಲ್ರಿಗೆ ಅಡ್ವೈಸ್ ಮಾಡೋದು, ನಿಮ್ಗೆ ಏನಾದ್ರೂ ಸಮಸ್ಯೆ ಇದ್ರೆ ಪ್ಲಸ್ ಹ್ಯಾಬಿಟ್ಸ್ ಇದ್ರೆ ಅಂತೂ 100% ನಾವು ಕ್ಯಾನ್ಸರ್ ಇದೆ ಅಂತ ಹೇಳಿ ನಾವೇ ನೋಡ್ಬೇಕು. ನಾವು ಡಾಕ್ಟರ್ ಹತ್ರ, ಯಾಕೆಂದ್ರೆ ನಮ್ಮ ಜನರಲ್ ಮೆಡಿಸಿನ್ ಅಥವಾ ಜನರಲ್ ಡಾಕ್ಟರ್ 6 ತಿಂಗಳಲ್ಲಿ ಒಂದು ಕ್ಯಾನ್ಸರ್ ಪೇಷಂಟ್ ನೋಡ್ಬೋದು. ನೀವು ಅವ್ರ ಹತ್ರ ಅದನ್ನು ನೋಡಿ ಕ್ಯಾನ್ಸರ್ ಅಂತೇಳಿ ಹೇಳುವುದು ಒಳ್ಳೇದಲ್ಲ ಅದು.
ಹೇಳಕ್ಕಾಗಲ್ಲ.
ಯಾಕಂದ್ರೆ ಡಾಕ್ಟರ್ಗೆ ನಾವು ದೂರ್ಲಿಕ್ಕಿಲ್ಲ, ಯಾಕಂದ್ರೆ ಅವರು ಡೈಲಿ ನೋಡುವಂತ ಕಾಯಿಲೆ ಅಲ್ಲ ಇದು. ಸೊ ನಮ್ಗೆ ಆ ಕುತೂಹಲ ಇರಬೇಕು, ನಮ್ಗೆ ಅದರ ಜ್ಞಾನ, ನಾಲೆಜ್ ಇರಬೇಕು. ನಾವು ಫೈಂಡ್ ಔಟ್ ಮಾಡುವ ನಮ್ಮ ಅದೊಂದು ಸೈಂಟಿಫಿಕ್ ಮೈಂಡ್ ಇರಬೇಕು. ಆವಾಗ ನಾವು ಕ್ಯಾನ್ಸರ್ ನಾವೇ ಫಸ್ಟ್ ಸ್ಟೇಜಲ್ಲಿ ಎಲ್ಲರೂ ಡಯಾಗ್ನೋಸ್ ಮಾಡ್ತಾರೆ. ಸೊ ಚಿಕಿತ್ಸೆ ಮಾಡ್ಲಿಕ್ಕೆ ತುಂಬಾ ಸುಲಭ, 95% ಗುಣ ಮಾಡಿ ಕಳಿಸ್ಬೋದು ನಾವು. ಮತ್ತೆ ಕೆಲವು ಕ್ಯಾನ್ಸರ್ಗೆ ಸ್ಕ್ರೀನಿಂಗ್ ಅಂತ ಇದೆ. ಅಂದ್ರೆ ಕ್ಯಾನ್ಸರ್ 20 ವರ್ಷ ಮುಂಚೆ ಬರುವ ಮುಂಚೆ ನಮ್ಗೆ ಗೊತ್ತಾಗಬೇಕಾದ್ರೆ ಸ್ಕ್ರೀನಿಂಗ್ ಇದೆ. ಅದು 4 ಕ್ಯಾನ್ಸರ್ಗೆ ಇರುವುದು. ಒಂದು ಗರ್ಭಕೋಶದ ಕ್ಯಾನ್ಸರ್, ಪ್ಯಾಪ್ಸ್ಮಿಯರ್ ಅಂತ ಇದೆ. ಅದು 24 ವರ್ಷದಲ್ಲಿ ಮಾಡಬೇಕು, 2-2 ವರ್ಷಕ್ಕೆ ಮಾಡಬೇಕು, 45 ವರ್ಷವರೆಗೆ ಮಾಡಬೇಕು. ನಾರ್ಮಲ್ ಇದ್ರೆ ಅವ್ರಿಗೆ ಗರ್ಭಕೋಶ ಕ್ಯಾನ್ಸರ್ ಬರೋದಿಲ್ಲ. ಮತ್ತೆ ಇನ್ನೊಂದು ಸ್ತನದ ಕ್ಯಾನ್ಸರ್, ಹೆಂಗಸರದ ಇಂಪಾರ್ಟೆಂಟ್ ಎರಡು. ಸ್ತನದ ಕ್ಯಾನ್ಸರ್ ಅಲ್ಲಿ ನಾವು 45 ವರ್ಷ ಆದ್ಮೇಲೆ ಅಲ್ಟ್ರಾಸೌಂಡ್ ಅಥವಾ ಮ್ಯಾಮೋಗ್ರಫಿ. ಅದಕ್ಕಿಂತ ಬೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಅಂತೇಳಿ ಯೂಟ್ಯೂಬ್ ಅಲ್ಲಿ ನೋಡಿ ಹೇಗೆ ಮಾಡುದು ಅಂತೇಳಿ ಹೆಂಗಸರು ಎಲ್ಲ ಕಲಿಸಿದ್ರೆ ಎಲ್ಲರೂ ಫಸ್ಟ್ ಸ್ಟೇಜ್ ಅಲ್ಲಿ ಬರ್ತಾರೆ. ನಮ್ಮ ದೇಶದಲ್ಲಿ 85% ಥರ್ಡ್ ಮತ್ತೆ ಫೋರ್ತ್ ಸ್ಟೇಜ್, ಅಮೆರಿಕದಲ್ಲಿ 85% ಫಸ್ಟ್ ಅಥವಾ ಸೆಕೆಂಡ್ ಸ್ಟೇಜ್. ಸೊ ಅಲ್ಲಿ ಸಕ್ಸಸ್ ಜಾಸ್ತಿ, ಇಲ್ಲಿ ಸಕ್ಸಸ್ ಕಡಿಮೆ. ಅದು ಟ್ರೀಟ್ಮೆಂಟ್ ಬಗ್ಗೆ ಅಲ್ಲ, ಬರುವ ಸ್ಟೇಜ್ ಹಾಗೆ. ಮತ್ತೆ ಇನ್ನೊಂದು ದೊಡ್ಡ ಕರಳು ಕ್ಯಾನ್ಸರ್ 45 ವರ್ಷ ಆದ್ಮೇಲೆ 5 ವರ್ಷಕ್ಕೆ ಒಂದ್ಸರ್ತಿ ಕೊಲೊನೋಸ್ಕೋಪಿ ಅಂತೇಳಿ ಮಾಡಬೇಕು. ಮತ್ತೆ ಇನ್ನೊಂದು ಪ್ರಾಸ್ಟೇಟ್ ಕ್ಯಾನ್ಸರ್ ಗಂಡಸರಿಗೆ ಬರುವಂಥದ್ದು, ಅದು ಯೂಶಲಿ 60 ವರ್ಷ ಆದ್ಮೇಲೆ ಅದೊಂದು ನಾವು PSA ಅಂತ ಒಂದು ಬ್ಲಡ್ ಟೆಸ್ಟ್ ಇದೆ, 60 ವರ್ಷ ಆದ್ಮೇಲೆ 2 ವರ್ಷಕ್ಕೆ ಒಂದ್ಸರ್ತಿ ಮಾಡಿದರೆ ಒಳ್ಳೇದು. But by and large screening ಇರೋದು 4 ಮಾತ್ರ. ಮತ್ತೆ ಕೆಲವು ಜೆನೆಟಿಕ್ ಅಂತ ಹೇಳಿದೆ, ಅಂದ್ರೆ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿಯಲ್ಲಿ 4-5 ಜನರಿಗೆ ಕ್ಯಾನ್ಸರ್ ಇದೆ, ಹೆರಿಡಿಟ್ರಿ ಬರ್ಬೋದಾ ಅಂತೇಳಿ ಕ್ಯಾನ್ಸರ್ ತಂದೆಯಿಂದ ಮಕ್ಕಳಿಗೆ ಬರುವಂತ ಕ್ಯಾನ್ಸರ್, ಅದು 10% ಮಾತ್ರ. 90% ನಮ್ಮ ಹವ್ಯಾಸಗಳಿಂದ ಬರುದು, 5 ರಿಂದ 10% ತಂದೆ ತಾಯಿಯಿಂದ ನಮಗೆ ಬರುವಂಥದ್ದು. ಅಂಥದ್ದೇನಾದ್ರೂ ಫ್ಯಾಮಿಲಿಯಲ್ಲಿ ಇದ್ರೆ ಅದು ಜೆನೆಟಿಕ್ ಸ್ಕ್ರೀನಿಂಗ್ ಅಂತ ಇದೆ, ಅದು ಬ್ಲಡ್ ಟೆಸ್ಟ್ ಮಾಡಿದ್ರೆ ಗೊತ್ತಾಗ್ತದೆ.
ಡಾಕ್ಟ್ರೇ, ಇನ್ನೊಂದು ಪ್ರಶ್ನೆ, ಈ ಗುಡ್ಕ ಇವೆಲ್ಲ ತಿಂದ್ರೆ 3ರಿಂದ 5 ವರ್ಷದಲ್ಲಿ ಕ್ಯಾನ್ಸರ್ ಸಾಧ್ಯತೆ ಜಾಸ್ತಿ.
ಖಂಡಿತ ಖಂಡಿತ.
ಸ್ಮೋಕಿಂಗ್ ಮಾಡೋನಿಗೆ 20 ವರ್ಷ ಬೇಕು.
20 ವರ್ಷ ಸ್ವಲ್ಪ ಟೈಮ್ ಬೇಕು
ಈಗ ಡಾಕ್ಟ್ರೆ, ಟ್ರೀಟ್ಮೆಂಟ್ ಪಡಲಿಕ್ಕೆ ಈ ಕ್ಯಾನ್ಸರ್ ನೀವು ಮಿನಿಮಮ್ ಎಷ್ಟು ಹಣ ಬೇಕು, ಮ್ಯಾಕ್ಸಿಮಮ್ ಎಷ್ಟು ಬೇಕು?
ನೋಡಿ. ಅಂದ್ರೆ ಒಂದು ಕೆಲವರು ಮಿನಿಮಮ್ ಅಂದ್ರೆ ಕೆಲವರು ಖರ್ಚು ಮಾಡುವ ಒಂದು ಉದ್ದೇಶ ಇರ್ತದೆ. ಕೆಲವರ ಹತ್ರ ಒಂದು ನಾವು ಜಾಸ್ತಿ ಖರ್ಚು ಮಾಡಿದ್ರೆ ನಮ್ಗೆ ಒಳ್ಳೆ ಟ್ರೀಟ್ಮೆಂಟ್ ಸಿಗ್ತದೆ ಅಂತ ಒಂದು ತಪ್ಪು ಕಲ್ಪನೆ ಇದೆ. ನಂಗೆ ಮೊನ್ನೆ ಒಬ್ರು ಪೇಷಂಟ್ ಬಂದ್ರು ಉಡುಪಿಯಿಂದ, ಅವ್ರು ಹೇಳಿದ್ರು, ಸರ್ ನಾನು ಪ್ಲಾಟಿನಮ್ ಟ್ರೀಟ್ಮೆಂಟ್ ತಕೊಂಡೆ ಅಂತ. ನಾನು ಏನಪ್ಪ ಪ್ಲಾಟಿನಮ್ ಟ್ರೀಟ್ಮೆಂಟ್ ಅಂದ್ರೆ, ಅವ್ರು ಹೇಳಿದ್ರು ರೂಮ್ ಬಾಡಿಗೆ 11,000 ಇದಂತ ಇಂಥದ್ದೆಲ್ಲ. ಆದ್ರೆ ಚಿಕಿತ್ಸೆದು rate, medicine rate 1400 rupees, ಅದು ಸಿಂಪಲ್ ಡ್ರಗ್ಸ್. ಸೊ ನೀವು ಎಷ್ಟೇ ಖರ್ಚು ಮಾಡ್ಬೋದು. ಆದ್ರೆ ನಾರ್ಮಲಿ ನಾನು ಹೇಳುದು ಒಂದು ನಮ್ಮ ಸಂಸ್ಥೆಯಲ್ಲಿ ನಾನು ಹೇಳ್ಬೋದು, MIದಲ್ಲಿ ಅಥವಾ ಎಲ್ಲಿ ಅಷ್ಟೇ ಇರ್ಬೋದು ಆಕ್ಚುಲಿ. ಮತ್ತೆ ಬೇರೆ AC room ಇಂಥದಕ್ಕೆ ಬಿಟ್ಟು ನಾನು ಹೇಳೋದು, ನಾನು ಹೌದು, ಅದು ಅದು ಬೇರೆ, ಅದು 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 ಒಳ್ಳೆ ಚಿಕಿತ್ಸೆಗೆ ನಿಮ್ಗೆ ಅದು ಫಸ್ಟ್ ಸ್ಟೇಜ್ ಅಲ್ಲಿ ಬಂದ್ರೆ ಫಸ್ಟ್ ಸ್ಟೇಜ್ ಯೂಶಲಿ ನಮ್ಮ ಕ್ಯಾನ್ಸರಲ್ಲಿ 5 ಬಗೆಯ ಚಿಕಿತ್ಸೆ ಇದೆ.
ಅದು ಬೇರೆ, ನಾನು ಕಾರಲ್ಲಿ ಹೋದೆ, AC ಕಾರಲ್ಲಿ ಹೋದೆ, ಅದು ಬೇರೆ, ಟ್ರೈನಲ್ಲಿ ಹೋದೆ.
ಒಂದು ಶಸ್ತ್ರಚಿಕಿತ್ಸೆ, ಒಂದು ರೇಡಿಯೇಷನ್, ಒಂದು ಕೀಮೋಥೆರಪಿ, ಒಂದು ಟಾರ್ಗೆಟೆಡ್ ಥೆರಪಿ, ಒಂದು ಇಮ್ಯುನೊಥೆರಪಿ. ಫಸ್ಟ್ ಸ್ಟೇಜಲ್ಲಿ ಬಂದರೆ ಯೂಶಲಿ ಸರ್ಜರಿ, ರೇಡಿಯೇಷನ್ ಅಥವಾ ಕೀಮೋಥೆರಪಿ ಯಾವುದಾದ್ರು ಒಂದೇ ಚಿಕಿತ್ಸೆ ಸಾಕು. ಯಾಕಂದ್ರೆ ನೀವು ಸರ್ಜರಿ ಮಾಡಿದರೆ 75,000ದಲ್ಲಿ ಕ್ಯಾನ್ಸರ್ ಅಂದರೆ ಗುಣ ಮಾಡ್ಬೋದು, 50,000ದಿಂದ 70,000 ಅಷ್ಟೇ ಫಸ್ಟ್ ಸ್ಟೇಜಲ್ಲಿ ಬಂದರೆ. ಸೊ ಯಾವುದಾದ್ರು ಒಂದು ಚಿಕಿತ್ಸೆ ಸಾಕು. ಸೆಕೆಂಡ್ ಸ್ಟೇಜ್ ಮತ್ತೆ ಥರ್ಡ್ ಹೋಗುವಾಗ 3 ಚಿಕಿತ್ಸೆ ಬೇಕಾಗ್ತದೆ. ಯೂಶಲಿ ಅದು ನನ್ನ ಲೆಕ್ಕದಲ್ಲಿ 3 ಲಕ್ಷ ಬೇಕಾಗ್ತದೆ ಈ 3 ಚಿಕಿತ್ಸೆ ಉಪಯೋಗ ಮಾಡಿ ಕ್ಯಾನ್ಸರ್ ಗುಣಪಡಿಸ್ಲಿಕ್ಕೆ ಮೂರನೇ ಸ್ಟೇಜ್ವರೆಗೆ. ಮತ್ತೆ ಅಪ್ಪಿತಪ್ಪಿ 1-2 ಕ್ಯಾನ್ಸರ್ ಇದೆ, ಸ್ತನದ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್, ಅವರಿಗೆ 6ರಿಂದ 7 ಲಕ್ಷ ಹೋಗ್ತದೆ. ಟ್ರಾಸ್ಟುಜಮ್ಯಾಬ್ ಅಂತೇಳಿ ಒಂದು ಹೊಸ ಡ್ರಗ್ ಇದೆ, ಅದು ಡ್ರಗ್ ಕಾಸ್ಟ್ಲಿ. ಸೊ ಅದು ಎಲ್ರಿಗಲ್ಲ, 10 ಜನ ಹೆಂಗಸರಲ್ಲಿ ಒಂದು 3 ಜನರಿಗೆ ಅಂತ ಕ್ಯಾನ್ಸರ್ ಬರ್ಬೋದು. ಸೊ ಅದು ಒಂದು. ಮತ್ತು ಇನ್ನೊಂದು ಫೋರ್ತ್ ಸ್ಟೇಜ್, ಲಾಸ್ಟ್ ಸ್ಟೇಜ್, ನಮ್ಮಲ್ಲಿ ಗುಣ ಮಾಡುವ ಕ್ಷಮತೆ ಕಡಿಮೆ. ಫೋರ್ತ್ ಸ್ಟೇಜಲ್ಲಿ 5% ಅಥವಾ 2% ಇರ್ಬೋದು. ಅಂದರೆ ನೂರಾರು ಜನರಲ್ಲಿ ಒಬ್ರು ಇಬ್ಬರು ಬದುಕು ಉಳಿಬೋದು. ಅದರಲ್ಲಿ ನೀವು 1 ಲಕ್ಷದಿಂದ ಅಥವಾ 10,000ದಿಂದ 10 ಕೋಟಿವರೆಗೆ ಖರ್ಚು ಮಾಡ್ಬೋದು, ಎಷ್ಟೇ ಖರ್ಚು ಮಾಡ್ಬೋದು. ಹೊಸ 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 ಮೆಡಿಸಿನ್ ಇದೆ, ನೀವು ಕೊಡ್ತಾ ಹೋಗ್ಬೋದು. ಬದುಕುಳಿಯುವ ಚಾನ್ಸ್ ಜಾಸ್ತಿ ವ್ಯತ್ಯಾಸ ಬರುವುದಿಲ್ಲ. ನಾವಂದ್ರೆ ನಮ್ಮಲ್ಲಿ ಬೇರೆ ಬೇರೆ ಡಾಟಾ ಇದೆ, ಏನ್ ಮಾಡ್ಬೇಕಂತೇಳಿ. ಒಂದು ನಾವು ಹೇಳೋದು ಡಿಸೀಸ್ ಫ್ರೀ ಸರ್ವೈವಲ್, ಅಂದ್ರೆ ಕಾಯಿಲೆ ಇಲ್ಲದೆ ಬದುಕುದು. ಇನ್ನೊಂದು ಪ್ರೋಗ್ರೆಷನ್ ಫ್ರೀ ಸರ್ವೈವಲ್ ಅಂತ ಹೇಳಿದ್ರೆ ಕಾಯಿಲೆ ಬೆಳೀತದೆ.